ಸುಮಾರು ತಿಂಗಳುಗಳಿಂದ ಈಗ ಇದ್ದಂಥ ಸರ್ಕಾರವನ್ನು ಅಸ್ಥಿರಗೊಳಿಸುವಂಥ ಪ್ರಯತ್ನ ನಡೀತಾ ಇದೆ. ಇಲ್ಲಿ ಏನಾಗಿದೆ ಅಂದ್ರೆ, ಶ್ರೀಮಾನ್ ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ನಮಗೆ ವೈಯಕ್ತಿಕ ಗೌರವ ಇದೆ, ಆದರೆ ಅವ್ರ ಕರ್ತವ್ಯದ ಬಗ್ಗೆ ಗೌರವ ಇಲ್ಲ. ಇವತ್ತು ಅವ್ರ ಜವಾಬ್ದಾರಿ ಸಚಿವರಾಗಿ ಸಂಪುಟ ಸಭೆಗಳಿಗೆ ಹಾಜರಾಗದೆ ಅವರು ಅಷ್ಟೊಂದು ನಿಷ್ಕ್ರಿಯಗೊಂಡದ್ದರಿಂದ ಅವ್ರನ್ನ ಇವತ್ತು ಕ್ಯಾಬಿನೆಟ್ನಿಂದ ವಜಾ ಮಾಡಿದ್ದಾರೆ. ಈ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ, ಇವತ್ತು ಕೇಂದ್ರ ನಾಯಕರಿರ್ಬೋದು, ರಾಜ್ಯ ನಾಯಕರಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮ ಪಕ್ಷಕ್ಕೆ ಏನಾದರೂ ಮಾನ ಮರ್ಯಾದೆ ಇತ್ತಂದ್ರೆ, ನಿಮ್ಮ ಪಕ್ಷದ ಘನತೆ ಗೌರವ ಹೆಚ್ಚಾಗಬೇಕಾಯ್ತಂದ್ರೆ ಇವ್ರನ್ನ ಕೂಡಲೇ ಪಕ್ಷದಿಂದ ಉಚ್ಚಾಟನೆ ಮಾಡ್ರಿ, ಏನು ತೊಂದರೆ ಆಗೋದಿಲ್ಲ. ಇವ್ರನ್ನ ಉಚ್ಚಾಟನೆ ಮಾಡೋದ್ರಿಂದ ಕಾಂಗ್ರೆಸ್ಗೆ ಏನು ತೊಂದರೆ ಆಗೋದಿಲ್ಲ. ಮತ್ತು ಇವ್ರನ್ನ ಬಿ ಜೆ ಪಿ ಕರ್ಕೊಂಡ್ರಂದ್ರೆ ಇದೇ ಘಟನೆ ಅವ್ರಿಗೂ ಬರುವಲ್ಲಿ ಅವರ ವಿಚಾರ ಮಾಡ್ಬೇಕು, ಇದೇ ಘಟನೆ ಅವ್ರಿಗೆ ಬರ್ತೈತೆ ಅಂತೇಳಿ ಅವ್ರು ಈಗ ತಿಳ್ಕೊಬೇಕು. ಏನಾಗಿದೆ ಅಂದ್ರೆ, ದಿನಾಲು ಇಂಥ ಒಂದು ಹೇಳಿಕೆಗಳನ್ನು ಕೊಡೋದ್ರಿಂದ ಸರ್ಕಾರ ಕೆಡ್ತೀವಿ. ಇಪ್ಪತ್ತು ಜನ ಶಾಸಕರದವ್ರು, ಮೂವತ್ತು ಜನ ಶಾಸಕರದವ್ರು ಹೇಳಿಕೆ ಕೊಟ್ಕೋತಾ ಸರ್ಕಾರಕ್ಕೆ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಯಾರಿಗೂ ಇವತ್ತು ನೆಮ್ಮದಿ ಇಲ್ಲ, ರಾಜ್ಯದಲ್ಲಿ ಯಾವ್ದು ಕೆಲಸ ಆಗ್ತಿಲ್ಲ. ಇದರಲ್ಲಿ ಬೆಳಗಾವಿ ಜಿಲ್ಲೆ ಹೆಸರು ಕೂಡ ಕೆಡ್ತಾ ಇದೆ. ಇವತ್ತು ನಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ, ಹೊತ್ತು ಹೊಂಟ್ರು ಬರೀ ಜಾರಕಿಹೊಳಿ ಸಹೋದರ ಬಗ್ಗೆ ಏನಿರ್ತೈತಿ. ದಯವಿಟ್ಟು ಈ ಪಕ್ಷದ ನಾಯಕರು ವಿನಂತಿ ಮಾಡಿ ಕೂಡಲೇ ಅವ್ರು ತೆಗೀರಿ, ಏನು ಮುಗುಲ್ ಹರಿದು ತೆಳಬೀಳುದಿಲ್ಲ. ಈ ಹಿಂದೆ ಅನೇಕ ಮುಖ್ಯಮಂತ್ರಿಗಳಾದಂಥವ್ರನ್ನ ಪಕ್ಷದಿಂದ ತೆಗೆದಂಥ ಉದಾಹರಣೆಗಳು ರಗಡದಾವ್, ಏನೂ ಆಗಿಲ್ಲ. ಪಕ್ಷಕ್ಕೆ ಯಾವುದೇ ಪಕ್ಷ ಇರ್ಬೋದು, ಪಕ್ಷ ವ್ಯಕ್ತಿಗಿಂತ ಪಕ್ಷನ ಭಾಳ ಮುಖ್ಯ. ಈ ರಾಜ್ಯದ ಆಡಳಿತ ಏನಾದರೂ ಸರಿಯಾಗಿ ನಡಿಬೇಕಾಗಿತ್ತಂದ್ರೆ, ಕಾಂಗ್ರೆಸ್ಸಿನ ಗೌರವ ಹೆಚ್ಚಾಗಬೇಕಾಗಿತ್ತಂದ್ರೆ, ನಿಜವಾಗಿ ಮಾನ ಮರ್ಯಾದೆ ಇತ್ತಂದ್ರೆ ಕೂಡಲೇ ಅವ್ನು ಹೊರಗೆ ಹಾಕ್ರಿ. ಇನ್ನು ಬಿ ಜೆ ಪಿ ತೊಗೊಂಡ್ರೆ ಏನಾಕೈತಿ ಅಂತ ತಿಳ್ಕೊಂಡು ಅವ್ರು ತಗೋರಿ ಅಂತ ಹೇಳಿ ಬಯಸ್ತಾ ಇದ್ದೀನಿ.